ಮನ್ಸ ಮನ್ಸ ಹುಟ್ಟೋದು ಒಂದ್ಸಲ ಮಗ, ಒಳ್ಳೆ ಗುಣ ಒಳ್ಳೆ ನಡೆ ಇರಬೇಕು ಜೀವನದಲ್ಲಿ. ಮನ್ಸ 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 ಹುಟ್ಟೋದು ಒಂದ್ಸಾಲಿ. ಈ ಗಿಡ ಕಾಡು ಮರ ಒಳಗೆ ನಾನು ನಾನು ಓಡಾಡುವೆ. ಚಿರತೆಗಳು ಆನೆಗಳು ಹುಲಿ ಸಿಂಹ ನೋಡ್ರು. ಮನ್ಸ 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 ಹುಟ್ಟೋದು ಒಂದ್ಸಲ, ಪದೇ ಪದೇ ನಾವು ಹುಟ್ಟಲ್ಲ. ಒಳ್ಳೆ ಗುಣ ಒಳ್ಳೆ ನಡೆ ಇರಬೇಕು ಈ ಭೂಮಿ ಮೇಲೆ ಇರೋವರೆಗೂ. ಯಾರಿಗೂ ನಾವು ಕೆಟ್ಟದ್ ಮಾಡಬಾರ್ದು, ಪ್ರೀತಿಸ್ಬೇಕು ಒಳ್ಳೆ ಮನಸ್ಸು ಹೃದಯನಿಂದ. I love you, I love you ಹೇಳ್ತಾವಳೆ ಪರಿಮಳ ಪರಿಮಳ. ಮನ್ಸ ಮನ್ಸ ಹುಟ್ಟೋದು ಒಂದ್ಸಲ, ಇರೋವರ್ಗೆ ನಾವು ಚೆನ್ನಾಗಿರ್ಬೇಕು ಲೈಫಲ್ಲಿ. ಈ ಕಾಡು ಗಿಡ ಒಳಗೆ ನಾನು ಬಂದಿದೆ, ಹುಲಿ ಸಿಂಹ ನಾನು ನೋಡಿದೆ, ಹುಲಿ ಸಿಂಹ ನಾನು ನೋಡಿದೆ. ಈ ಗುಡಿ ಮುಂದೆ ನಾನು ಕೈ ಮುಗಿದೆ, ಪರಮಾತ್ಮ ಶನಿಮಾತ್ಮ. ಈಗ ತಿರುಗುದ್ರೆ ಹುಲಿ, ಹಾಗೆ ತಿರುಗಿದ್ರೆ ನವಿಲು ಮರದ ಮೇಲೆ. ಈಗ ನೋಡುದ್ರೆ ಕೋತಿ ಮರದ ಮೇಲೆ. ಎಲ್ಲ ಪ್ರಾಣಿಗಳು ಇಲ್ಲೇ ಇದೆ. ಆನೆ ನೋಡ್ರೋ, ಚಿರತೆ ನೋಡ್ರೋ, ಸಿಂಹ ನೋಡ್ರೋ, ನರಿ ನರಿ ಬಂತು ರೋಡಲ್ಲಿ ಹೋಯ್ತು ನೋಡ್ರೋ, ನರಿ ನಾರಿ. ಹಾವು ಹಾವು ಕೀರ ಕಿತ್ತಾಡ್ತವೆ ನೋಡ್ರೋ, ನೀರು ಒಳಗೆ ಮೊಸಳೆ ಈ ಕಾಡು ಇಂಪಾಗಿದೆ. ಮನ್ಸ ಮನ್ಸ ಹುಟ್ಟೋದು ಒಂದ್ಸಲ, ಯಾರಿಗ್ ನಾವು ಕೆಟ್ಟದು ಮಾಡಬಾರ್ದು ಇರೋವರೆಗೆ. ನಾವು ನಾವು ಹಿಂಗೆ ಎಂಜಾಯಿ, ಇದ್ರ ಮುಂದೆ ಯಾವುದಿಲ್ಲ, ನಮ್ಮಿಂದೆ ಏನ್ ಬರಲ್ಲ, ನಮ್ಮ ಮುಂದೆ ಏನ್ ಬರಲ್ಲ, ನನ್ನ ಮುಂದೆ ಏನ್ ಬರಲ್ಲ. ಕ್ರೇಜಿ ಸ್ಟಾರು ವೆಂಕಟೇಶು ನಾನೇ, ನನ್ನ ಚಾನಲ್ ಇದೆ ನೋಡಿ. ಕ್ರೇಜಿ ಸ್ಟಾರು ವೆಂಕಟೇಶು ಮೇಲ್ಕೋಟೆ. ಇಷ್ಟ ಆದ್ರೆ ಲೈಕು ಮಾಡಿ. ಈ ಕಾಡಲ್ಲಿ ನಾನೇ, ಈ ರೋಡಲ್ಲಿ ನಾನೇ, ನನ್ನ ಊರು ಮಂಡ್ಯ, ನಾನಿರೋದು ಬೆಂಗಳೂರು. ಈ ರೋಡಲ್ಲಿ ತೋಳ ಚಿರತೆಗಳು ಜೋರಾಗಿದೆ, ಕೊಕ್ರೆಗಳು ನೀರೊಳಗಿದೆ. ನಾನು ಹೋಗ್ತಾ ಇದ್ದೀನೀಗ ಕಾರಲ್ಲಿ, I love you ಅಂದ್ಲು ರೋಡಲ್ಲಿ. ಜೈಮಾಲ ಅನ್ನೋ ಹುಡುಗಿ, ಎಷ್ಟೋ ಹುಡುಗಿರು ಲವ್ ಲವ್ ಅಂತ ಕಾಯ್ತಾವ್ರೆ, ಎಷ್ಟೋ ಹುಡುಗಿರು ಮದುವೆನೇ ಆಗಿಲ್ಲ. ಅಯ್ಯಯ್ಯೋ ಲವ್ ಆಗೋಯ್ತು. ಪರಿಮಳ ಪರಿಮಳ ಈ ನದಿ ಒಳಗೆ ಮೀನುಗಳು, ನಾನೋಗೋದ್ರೋಡಲ್ಲಿ ಕಾರಲ್ಲಿ ಕಾಗೆ ನೋಡ್ರೋ ಹಾರ್ತಾವೆ, ಹಕ್ಕಿಗಳು ನೋಡ್ರೋ ಕೂತಾವೆ, ನವಿಲುಗಳು ಹಂಗೆ ಕೂಗ್ತಾವೆ, ಇಂಪಾಗಿದೆ ಈ ಕಾಡು ನನಗೆ.
ಈ ಕಾಡು ನನಗೆ. ಕ್ರೇಜಿ ಸ್ಟಾರು ವೆಂಕಟೇಶು, ನಾನು ಓಡಿಸೋದೀಗ ಕಾರು.